ಹಾಯ್ ಎಲ್ಲರಿಗೂ ನಮಸ್ಕಾರಗಳು ಮಾರ್ರೆ.
ನಮಸ್ತೆ.
ಇವತ್ತು ಎಂತ ಇಲ್ಲ, ಸ್ವಲ್ಪ ಮನೆ ಕಡೆ ಕೆಲಸ, ಬಾಳೆಗೆ ಗೊಬ್ಬರ ಹಾಕೋದು. ಎಷ್ಟು ಚಂದ ಆಯ್ತಲ್ಲ ಈ ಜಾಗ, ಫುಲ್ ಗ್ರೀನರಿ ನೋಡಿ. ಅಲ್ಲಿ ನೋಡಿದ್ರು ಇಲ್ಲಿ ನೋಡಿದ್ರು ಎತ್ತ ನೋಡಿದ್ರು ಗ್ರೀನರಿ. ಸೊ ಇವತ್ತು ಏನು ಕೆಲಸ ಅಂದರೆ ಬಾಳೆಗೆ ಗೊಬ್ಬರ ಹಾಕೋದು. ಸಗಣಿ ಗೊಬ್ಬರ ತಂದು ಬಾಳೆ ಬುಡಕ್ಕೆ ಹಾಕಿ ಸ್ವಲ್ಪ ಗೌರ್ಮೆಂಟ್ ಗೊಬ್ಬರ ಕೊಟ್ಟು ಪೋಷಣೆಯನ್ನು ನೀಡಬೇಕು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಸೊ ಇದು ಇವತ್ತು ನಮ್ಮ ಕೆಲಸ. ಸೊ ಈ ಕೆಲಸದಲ್ಲಿ ಆಗುವ ಒಂದೊಂದು ಕುತೂಹಲಕಾರಿ ಅಥವಾ ಕೆಲವು ಕದನಗಳು, ಇದ್ರ ಬಗ್ಗೆ ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ. ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ. ಹಾಗೆ ಈ nature ಕಂಡು ಕೂಡಲೇ ಒಂದು ಲೈನ್ ಬರುವ ಅನಿಸ್ತು. ಸುತ್ತಲೂ ಕಂಗು ಅಲ್ಲಲ್ಲಿ ತೆಂಗು, ನೀಡಿತದು ಕ್ಯಾಮರಾಗೆ ರಂಗು. Wow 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 wow.
ಇಲ್ಲಿ ನೋಡಿ, ಇಲ್ಲಿ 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 ಒಬ್ರು ಕೆಲಸ ಮಾಡೋದು ನೋಡಿ, ನಮ್ಮ ಮನೆ ಯಜಮಾನ್ರು. ಎಂತ ಇದು? ಆ? ಆ? ಎಂತ? ಆ, ನಗು ನಗು.
ಬೇ- ಬೇಡ.
ಆ, ಎತ್ತಿ ಯಾಕೆ ಎತ್ತಕ್ಕಾಗಲ್ಲ? ಏನ್ ಮೂರು ಜಾಸ್ತಿ ಹೋದ್ರೆ ಒಂದು ಇಪ್ಪತ್ತು ಕೆಜಿ ಇರುತ್ತೆ. ಎತ್ತಿ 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 ಎತ್ತಿ.
നിനക്ക് പിടിക്കാൻ സൗകര്യം ഉണ്ടോ ഇല്ലയോ?
ಆ, ಕನ್ನಡದಲ್ಲಿ ಮಾತಾಡಿ, ಏನು ಮಲಯಾಳಂ? ಆ, kannada
നിനക്ക് പറ്റുമോ ഇല്ലയോ?
kannada ಮಾತಾಡಿ.
ಪಟ್ಟು ಇಲ್ಲ ಅಂದ್ರೆ ಕನ್ನಡದಲ್ಲಿ ಹೇಳಿ. ನೋಡಿ ಆಟಿಟ್ಯೂಡ್ ನೋಡಿ. ಹಿಂದೆ ಶಂಕರ್ಜಿ ಬರ್ತಿದ್ದಾರೆ. ಶಂಕರ್ಜಿ, ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತು ಶಂಕರಣ್ಣ ನಿಮ್ಗೆ?
ನಿಮ್ಗೆ ಯಾಕೆ ಬೇಕದು?
ಎಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಇತ್ತು ತೋಟ ಕೆಲಸ? ಒಂದಿಷ್ಟು ಅಂದಾಜು ಅಲ್ಲ? ನಮ್ಮ ನಮ್ಮ ಜೊತೆ ಕೆಲಸ ಶಂಕರ್ಜಿ ಅವ್ರು ಹೇಳ್ದಂಗೆ ನಾವು ಕೆಲಸ ಮಾಡೋದು ಅಲ್ಲ. ಈ ಕೋಳಿ ಬಿಳಿ ಹುಂಜ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅವನಿಗೆ ಒಂದು ಅಡಿಗೆ ಹಾಕಿ ಕೊಡ್ಲಿಕ್ಕಿತ್ತಲ್ಲ.
ಬರೀ ಇಂಥದೆಯಾ?
ಇದು ಸಾಯುವ
ಏನಂದೆ ಇನ್ನೊಂದ್ಸಲ?
ಸಾವಯವ ಕೃಷಿ ಗೊಬ್ಬರ ಅಲ್ಲ, ತೋಟ ಸಪ್ಮಣಿಗೆ ಸಗಣಿ ಹೊರೋದು
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಅಲ್ಲ ಅಲ್ಲ, ಹಂಗಾರೆ ಒಂದ್ ಟ್ರಿಪ್ ಹಾಕಿ ಬಾಪ. ಬಾಳೆ ಬಾಳೆ ಗಿಡಕ್ಕೆ ಗೊಬ್ಬರ ಹಾಕುವ ಕೆಲಸ ಈಗ.
കാട് കീഴക്ക ശങ്കരമ്മ മണ്ണ മുട്ടി ആപ്പില്ലേ?
ಶಂಕರಣ್ಣ ಇದ್ರು ನಮ್ಮ ಜೊತೆ, ಇನ್ನೊಬ್ರು head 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 madam madam ಹೇಳಿ, ಹೇಗೆ ಗೊಬ್ಬರಕ್ಕೆ ಗೊಬ್ಬರ ಹಾಕುವ ವಿಧಾನ ವಿಧಾನ ಹೆಂಗಂತ ಹೇಳಿ. ಪಟ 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 ಜನ ಕಾಣ್ತಿದ್ರು. ಎಷ್ಟು ಜನ ಕಾಣ್ತಿದ್ರು ಗೊತ್ತಾ? ಎಷ್ಟು ಜನ ಕಾಣ್ತಿದ್ರು ಗೊತ್ತಾ? ಬೇಗ ಬೇಗ ಹೇಳಿ, ಬೇಗ ಹೇಳಿ, ಬೇಗ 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 ಹೇಳಿ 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 ಹೇಳಿ.
ಐವತ್ತು ಜನ ಹಾಕಿದ್ರು. ನೀ ಪೋ ಅನಿಶ,
ಇದೆ ಇದೆಂತ ಗಿಡ ಅಮ್ಮ?
ಅನಿಶ, ನೀ ಸುಮ್ಮ ಇರು.
ಇದೆಂತ ಗಿಡ? ಹಾ, ಇದೆಂತ ಗಿಡ?
ಅದು ಇದು ಅರ್ಶಿನ ಗಿಡ, ಇದು ಶುಂಠಿ ಗಿಡ, ಇದು ಬಾಳೆ ಮರ.
ಸುಳ್ಳು ಸುಳ್ಳೆಲ್ಲ ಹೇಳಲಿಕ್ಕಿಲ್ಲ. ಹಾ ಹಾ ಹಾ, ಹೇಳಿ ಹೇಳಿ.
ಕೆಲ್ಸ ಕಾಣ ಹೋಗು. ಪೋಡ.
ಎನ್ನಿಲ್ಲ ಪಾನಿ ಹಿಡ್ಕೊ ಗೊತ್ತ.
ನಾವು ಕೆಲಸ ಮಾಡ್ತಿದ್ನಲ್ಲ, ಏನು ಮಾಡೋದು, ನಮ್ಮ ಕೆಲಸ ಎಲ್ಲ ಇವ್ರ ಕಣ್ಣಿಗೆ ಕಾಣಲ್ಲ. ಯಾರಿಗೆ ಹೇಳೋದಲ್ಲ ಶಂಕರಣ್ಣ, ಇಷ್ಟು ನಿನ್ನೆಯಿಂದ ಇಷ್ಟು ಕೆಲಸ ಮಾಡಿದ್ದೆ ನಾನು. ಹಾಂ, ನಮ್ಮ ಕೆಲಸ ಎಲ್ಲ ಇವ್ರಿಗೆ ಕಾಣ್ತಿಲ್ಲ.
ಅದು ಗೌರ್ಮೆಂಟ್ ಗೊಬ್ಬರ ಹಾಕಿ.
ಗೌರ್ ಹಾಂ ಗೌರ್ಮೆಂಟ್ ಗೊಬ್ಬರ ಹಾಕಿ ಹಾಕಿ ಅಮ್ಮ, ಪಟ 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 ಅಲ್ಲಿತ್ತು ಹೋಲಿತ್ತು ನೋಡಿ ಗೌರ್ಮೆಂಟ್ ಗೊಬ್ಬರ ಹಾಕಿ. ಹಾಂ, ಎಂತ ಲುಕ್,
Same same but different.
Wow. Shivagami ಅಲ್ಲ, ಶಿವಗಾಮಿ ಅಂತ ಅಮ್ಮ.
ಭದ್ರಕಾಳಿ ಭದ್ರಕಾಳಿ
ಗೊಬ್ಬರ ಹಾಕುವ ವಿಧಾನ.
ಅಡಿಗೆ ತಂದಿರಿಯಾ? ಒಂದೊಂದು ಗೈಟ್ ಹಾಕುದಾ?
ಒಂದೊಂದು ಗೈಟಿ ಅಂದ್ರೆ ಸೂಪರ್ ಸೂಪರ್. ಎಂತ ಕೆಲಸ.
ಒಂದು ಗೈಟ್ ನೀ ಮುಚ್ಕೊಂಡು ಹೋಗ್ತಿರ್ತೀಯ ಈಗ.
ಇಲ್ಲಿ ಇಲ್ಲಿ ಹಾ ಅಲ್ಲಿ ಒಬ್ರಿಗೆ ಸಿಟ್ಟು ಬರ್ತಿದೆ, ಒಬ್ರಿಗೆ ಸಿಟ್ಟು ಬರ್ತಿದೆ. ಯಾವ ಗಿಡಕ್ಕೆ ನೀರು ಬೀಳೋದಿಲ್ಲ? ಕೊಡಿ ಕೊಡಿ, ನಾ ಮಾಡ್ತೇನೆ. ಅದೆಲ್ಲ ಕೀಳೋದು ಎಂತ ಸಿಂಬಲ್, ಕೀಳಲಿಕ್ಕೆ ಬರೋದಿಲ್ಲ.
ಅದು ಪರಕಿ ರಂಡಣ್ಣ ಪರ್ಚಗಳ
ಇದು ಬಿಡಾತಿಲ್ಲ.
ಉಂಟಾಯ್ತು. ಓ
ಬಾಳೆ ಬಾಳೆ ನಾನೆಂತ ಮಾಡಕ್ಕೆ ಈಗಮ್ಮ?
ಗೊಬ್ಬರ ಹಾಕಿ, ಗೊಬ್ಬರ
ಹಾ ಕೊಡಿ ಕೊಡಿ ಗೊಬ್ಬರ ಕೊಡಿ.
ಅಲ್ಲ ಬೇಡ, ಅಡಿಕೆ ಸೊಪ್ಪೆ ಕಬಡ್ಡಿ ಗೊಬ್ಬರ.
ಅಲ್ಲ ಗೊಬ್ಬರ ಕೊಡಿ, ನೀವು ಅಡಿಕೆ ಸಿಪ್ಪೆ ಹಾಕಿ, ನಾ ಗೊಬ್ಬರ ಎಷ್ಟೆಷ್ಟು ಹಾಕೋದು?
Same same but
ಹ್ಮ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕು?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಇದು ಯಾರು ಬರೆದ ಕಥೆಯು, ನನಗಾಗಿ ಬಂದ ವ್ಯಥೆಯು.
ನಮ್ಗೆ ನಾಳೆ ಹೋಗುವ ಅಮ್ಮ.
ಆಯ್ತು, ಈಗ ಅಲ್ವ ಇಲ್ಲ
ಅಲ್ಲ ಹೋಪ, ನೀವು ಹೇಳಿ, ನೀವು ನಿಮ್ಮ ಒಂದು ತೀರ್ಮಾನ ನನಗೆ ಸಿಕ್ಕಿದ್ರೆ ನಾವು ಈಗ ನಾಳೆಗೆ ಹೋಗುವ ಸಂಕ್ರಮಣ. ಹಾ, ನಿಮ್ಮ ಒಂದು ತೀರ್ಮಾನ ಸಾಕು.
ಅಂತ ಹುಣ್.
ಸಾವ್ಕಾರ ಮಂದಿ ಇಲ್ಲಿ ಹೇಳಿ ಕೇಳಿತಾ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಜನ ಒಂದು ಮಾತಾಡುದಲ್ಲ. ಶಿ ಹೌದು.
ಹಾಗೆ ಕೆಲಸ ಮುಗಿಸ್ಕೊಂಡು ಸಂಪ್ರದಾಯದಂತೆ ಎಲೆ ಅಡಿಕೆ ತಿನ್ನೋಣ ಅಂತ ಎಲೆನ ತೆಗೆದು ಚಡ್ಡಿಲಿ ಒರೆಸ್ಕೊಂಡು ಸ್ವಲ್ಪ ಸುಣ್ಣನ ಮೆಲ್ಲ ತೆಗೆದು ಅದಕ್ಕೆ ಹಚ್ಚಿ ಆಮೇಲೆ ಎರಡು ಅಡಿಕೆ ತಗೊಂಡು ಬಾಯೊಳಗಿಟ್ಟೆ. ಹಾಗೆ ಮೆಲ್ಲ ಅದನ್ನು ಗೋರಿಲ್ಲಾ ಥರ ಅಗದು ಕೆಲಸಕ್ಕೆ ಬಾಯಿ ಹೇಳಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಹೋಗಿ ಊಟ ಮಾಡಿ ಮಲ್ಕೋ.